ತಲೆ ತಗ್ಗಿಸಿ ನಿಂತ್ಕೋಬೇಕು. ನಿಮ್ಮ ಜೀವವನ್ನು ತಿಂದು ನಿಮ್ಮ ಹೆಣಗಳ ಮೇಲೆ ನಾವು ಸಡಗರವನ್ನು ಆಚರಿಸ್ತಾ ಇದ್ದೇವೆ ಅಂತ ನಾವು ಓಪನ್ ಆಗಿ ಹೇಳಬೇಕು. ಅವ್ರಿಗೆ ವಸತಿಯನ್ನು ಕೊಟ್ಟು, ಅವ್ರಿಗೆ ಹಣಕಾಸನ್ನು ಒಂದು ಸ್ವಲ್ಪ ಕೊಟ್ಟು, ಅನ್ನ ಕೊಟ್ಟು ಸಾಕಬೇಕಾದಂಥ ಜಿಲ್ಲಾಡಳಿತ ಫುಟ್ಪಾತ್ ಮೇಲೆ ಬಿಟ್ಟರೆ ನಾಡ ಹಬ್ಬಕ್ಕೆ ಎಲ್ಲಿದೆ ಗೌರವ? ಪೆನ್ಷನರ್ಸ್ ಪ್ಯಾರಡೈಸ್ ಅಂತ ಹೇಳುವಂತಹ, ಉದ್ಯಾನ ನಗರಿ ಅನ್ನುವಂತಹ, ವಿಶ್ವವಿಖ್ಯಾತ ಅನ್ನುವಂಥ ಮೈಸೂರಿನ ಮರ್ಯಾದೆ ಎಲ್ಲಿಗೆ ಬಂತು? ಜಿಲ್ಲಾಡಳಿತ ಇಂತಹ ಮಕ್ಕಳಿಗೋಸ್ಕರ, ಇಂತಹ ಕುಟುಂಬಗಳಿಗೋಸ್ಕರ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕಲ್ಲ, ಅವ್ರಿಗೋಸ್ಕರ ಒಂದು ವಸತಿ ಆದರೂ ಇರಬೇಕಲ್ಲ. ಬೇಕಾದರೆ ಅವರಿಗೆ ಎರಡು ಏಟು ಹೊಡೆದ್ಬಿಟ್ಟು ಓಡಿಸ್ಲಿಕ್ಕೆ ನಾವು ತಯಾರಾಗಿದ್ದೇವೆ. ನೀನು ಎಲ್ಲಿಂದ ಬಂದಿದ್ದೀಯಾ, ಏನು ಕತೆ ಕಣಪ್ಪ, ಇಲ್ಲಿ ಮಲ್ಕೊಳ್ಳೋಕ್ಕೆ ಒಂದು ಜಾಗ ಮಾಡಿದ್ದೀವಿ ಬನ್ನಿ ಅಂತ ಕರ್ಕೊಂಡೋಗಿ ಅಕಸ್ಮಾತ್ ಬರಲಿಲ್ಲ ಅಂತಂದರೆ ಅವರನ್ನು ಅಲ್ಲಿ ಮಲಗಲಿಕ್ಕೆ ಬಿಡಬಾರ್ದು. ಅವ್ರಿಗೆ ವಸತಿಯನ್ನು ಕೊಟ್ಟು, ಅವ್ರಿಗೆ ಹಣಕಾಸನ್ನು ಒಂದು ಸ್ವಲ್ಪ ಕೊಟ್ಟು, ಅನ್ನ ಕೊಟ್ಟು ಸಾಕಬೇಕಾದಂಥ ಜಿಲ್ಲಾಡಳಿತ ಫುಟ್ಪಾತ್ ಮೇಲೆ ಬಿಟ್ಟರೆ ನಾಡ ಹಬ್ಬಕ್ಕೆ ಎಲ್ಲಿದೆ ಗೌರವ? ನಾಡ ಹಬ್ಬಕ್ಕೆ ಎಲ್ಲಿದೆ ಗೌರವ? ಪೆನ್ಷನರ್ಸ್ ಪ್ಯಾರಡೈಸ್ ಅಂತ ಹೇಳುವಂತಹ, ಉದ್ಯಾನ ನಗರಿ ಅನ್ನುವಂತಹ, ವಿಶ್ವವಿಖ್ಯಾತ ಅನ್ನುವಂಥ ಮೈಸೂರಿನ ಮರ್ಯಾದೆ ಎಲ್ಲಿಗೆ ಬಂತು? ಇದು ನಮ್ಮ ದೌರ್ಬಲ್ಯ, ನಮ್ಮ ವೈಫಲ್ಯ ಅಂತಲೇ ನಾನು ಹೇಳುವಂಥದ್ದು. ಈ ರೀತಿಯಾದಂಥ ಮಗುವಿನ ಜೀವವನ್ನು ತೆಗೆದಿರುವಂಥದ್ದು ಯಾವನೋ ಒಬ್ಬ ಪಿಸಾಚಿ ಅಲ್ಲ, ಅದು ಮಾಡಿರುವಂಥ ಕೆಲಸ. ನಮಗೆ ತಯಾರಿ ಇಲ್ಲದೇ ಇರುವಂತಹ ನಾಡ ಹಬ್ಬ. ನಾಡ ಹಬ್ಬದಲ್ಲಿ ಎಷ್ಟು ಬಾರಿ ನಾವು ಹೇಳ್ತೇವೆ, ಈ ನಾಡ ಹಬ್ಬ ಒಂದು ಸಾಂಸ್ಕೃತಿಕವಾದ ಸಡಗರ ಮಾತ್ರವಷ್ಟೇ ಅಲ್ಲ, ಇಲ್ಲಿ ಲಕ್ಷಾಂತರ ಜನ ಪ್ರಯಾಣಿಕರು ಮತ್ತು ಪ್ರವಾಸಿಗರು ಬಂದೇ ಬರ್ತಾ ಇರ್ತಾರೆ. ಇಲ್ಲಿಂದ ಹಾದು ಕೊಡಗಿಗೆ ಹೋಗ್ತಾರೆ, ಮಂಗಳೂರಿಗೆ ಹೋಗ್ತಾರೆ, ಮತ್ತೊಂದು ಕಡೆ ಹೋಗ್ತಾರೆ. ಇದೇ ಕಾರಣಕ್ಕೋಸ್ಕರ ಹಲವಾರು ರೆಸಾರ್ಟ್ಗಳು, ಸ್ಪಾಗಳು, ಹೋಮ್ ಸ್ಟೇಗಳು ತಲೆ ಎತ್ತುತ್ತಾ ಇರ್ತವೆ. ಡೈರೆಕ್ಟಾಗಿ ನಾನು ಪೊಲೀಸ್ ಕಮಿಷನರ್ ಅವ್ರಿಗೂ ಹೇಳ್ತಾ ಇರುವಂಥದ್ದು, ನಾವು ಪತ್ರದ ಮೇಲೆ ಪತ್ರವನ್ನು ಕೊಡ್ತಾ ಇದ್ದರೂ ಕೂಡ ಮೈಸೂರಿನಲ್ಲಿ ಈ ದಂಧೆ ನಡೆಯುವಂಥ ಜಾಗಗಳ ಮೇಲೆ ಎಷ್ಟು ರೈಡ್ಗಳು ಮಾಡಿದ್ದೀರಾ, ಎಷ್ಟು ರೈಡ್ ಮಾಡಿದ್ದೀರಾ ಮೇಡಮ್? ಇದನ್ನು ನೀವು ಒಂದು ಪಾಸಿಟಿವ್ ಆಗಿ ತಗೊಳ್ಳಿ. ನಾನು ಬಂದು ಬಂದು ನಿಂತ್ಕೊಳ್ಬೇಕಾ ಅಥವಾ ನಮ್ಮವ್ರು ಬಂದು ಬಂದು ನಿಂತ್ಕೊಳ್ಳ? We are working together. ನೀವು ಮಾಡಬೇಕಾಗಿತ್ತು, ಇದುವರೆಗೂ ಕೂಡ ಮಾಡ್ತಿಲ್ಲ. ಜನ ನಿಮಗೂ ಎಷ್ಟೋ ಒಂದು ಇನ್ಫಾರ್ಮೇಷನ್ಸ್ ಕೊಡ್ತಿದ್ದಾರೆ ಕಾಣುತ್ತೆ, ಆದರೆ ನಮಗೆ ಕೊಟ್ಟಿರುವಂಥದ್ದು ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ ಅಂತ ಹೇಳೋ ಕಾರಣಕ್ಕೆ ನಮ್ಮ ನೈತಿಕತೆಯನ್ನು ಕೇಳುವಂಥದ್ದು ಕೂಡ ಇವತ್ತು ಜನರು ಮಾಡ್ತಾ ಇದ್ದಾರೆ. ನೀವು ಈ ಕೆಲಸವನ್ನು ಮಾಡ್ತಿಲ್ಲ, ಎಲ್ಲೋ ಒಂದು ಕಡೆ ಕಾಂಪ್ರಮೈಸ್ ಮಾಡ್ಕೊಳ್ತಾ ಇದ್ದಾರೆ. ಈ ಮಾತು ನಮಗೆ ಬೇಕಾ, ನಿಮಗೆ ಬೇಕಾ? ನಿಮ್ಮ ವ್ಯಾಪಾರವನ್ನು ಮಾಡಿ ಕೈ ತುಂಬ ಹಣ ಸಂಪಾದನೆ ಮಾಡಿ ವಾಪಸ್ ಸೇಫಾಗಿ ಹೋಗಿ ಅಂತ ಹೇಳಲಿಕ್ಕೆ ಏನಿದೆ ನಮ್ಮಲ್ಲಿ? ನಮ್ಮದೇನಿದ್ರೂ ಕೂಡ ಹಣವುಳ್ಳವರಿಗೆ ಕೊಡ್ತಾ ಇರುವಂಥದ್ದು ಸೌಕರ್ಯಗಳು, ಸವಲತ್ತುಗಳು, ಅವ್ರಿಗೆ ಎಸ್ಕಾರ್ಟು, ಅವ್ರಿಗೆ protection. Shame on our part. ನಮಗೆ ತಲೆ ತಗ್ಗಿಸ್ಬೇಕು. ಈ ಬಡ ಮಕ್ಕಳ ಮುಂದೆ ನಾವು ತಲೆ ತಗ್ಗಿಸಿ ನಿಂತ್ಕೋಬೇಕು. ನಿಮ್ಮ ಜೀವವನ್ನು ತಿಂದು ನಿಮ್ಮ ಹೆಣಗಳ ಮೇಲೆ ನಾವು ಸಡಗರವನ್ನು ಆಚರಿಸ್ತಾ ಇದ್ದೇವೆ ಅಂತ ನಾವು ಓಪನ್ ಆಗಿ ಹೇಳಬೇಕು. ಇದು ನಡೀಕೂಡ್ದು, ಇದು ನಡೀಕೂಡ್ದು. ಜಿಲ್ಲಾಡಳಿತಕ್ಕೆ ನಾನು ಕಣ್ಣಲ್ಲಿ ರಕ್ತವನ್ನು ತಂದ್ಕೊಂಡು ಹೇಳ್ತಾ ಇದ್ದೇನೆ, ಇದು ನಡೀಕೂಡ್ದು. ಮೈಸೂರಿನಲ್ಲಿ ನಡೆಯದ ಹಾಗೆ ಒಂದು ರಕ್ಷಣಾತ್ಮಕವಾಗಿ ಇದನ್ನು ತಡೆಗಟ್ಟುವಂತಹ ಒಂದು ವ್ಯವಸ್ಥೆಯನ್ನು ಜಿಲ್ಲಾಡಳಿತ ಮಾಡಲೇಬೇಕು ಅಂತ ನಾನು ಆಗ್ರಹಿಸ್ತಾ ಇರುವಂಥದ್ದು. ನಂತರದಲ್ಲಿ ಉಳಿದ ಎಲ್ಲ ಕಮಿಟಿಗಳನ್ನೇ ಇಟ್ಕೊಳ್ಳಿ. ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಯನ್ನು ನಾಡ ಹಬ್ಬದಲ್ಲಿ ನಾವು ಖರ್ಚು ಮಾಡ್ತಾ ಇದ್ದಾಗ ಈ ರೀತಿ ಬಡ ವರ್ಗದವರಿಗೆ ಅವರನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಮನೆಯ ಒಂದು ಸಣ್ಣ ಒಂದು ಟೆಂಪ್ರವರಿ ವ್ಯವಸ್ಥೆಯನ್ನಾದರೂ ಮಾಡಬೇಕಲ್ಲ, ಅವರಿಗೆ ಬಹಿರ್ದೇಶಕ್ಕೆ ಹೋಗ್ಲಿಕ್ಕಾದ್ರೂ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಲ್ಲ, ಅವರ ಮಕ್ಕಳನ್ನು ನೋಡ್ಕೊಳ್ಳೋಕ್ಕೆ ಒಂದು ಟೆಂಪ್ರವರಿ ಅಂಗನವಾಡಿಯನ್ನಾದರೂ ಮಾಡಬೇಕಲ್ಲ. ಎಲ್ಲಿದೆ ವ್ಯವಸ್ಥೆ? ಹಾಗಾದರೆ JJ act ನಾಡ ಹಬ್ಬದಲ್ಲಿ ನಿಷ್ಕ್ರಿಯ ಆಗುತ್ತಾ? ಹಾಗಾದರೆ SOP ನಿಷ್ಕ್ರಿಯ ಆಗಿದೆಯಾ? ಮಕ್ಕಳನ್ನು ಕಾಯಬೇಕಾದಂತಹ ಕೇಂದ್ರ ಸರ್ಕಾರ ತಂದಂಥ SOPಗಳು. ಯಾರ ಮಕ್ಕಳು ಏನಾದರೂ ನಮಗೇನು, ನಮ್ಮ ಮಕ್ಕಳು ಸೇಫ್ ಆಗಿದ್ದಾರೆ ಅಂತ ತಿಳ್ಕೊಳ್ಬೇಡಿ. ಇದು ಒಳ್ಳೆಯ ಲಕ್ಷಣ ಆಗೋದಿಲ್ಲ. ನಾನು ಹೇಳಿರುವಂಥದ್ದು ನನ್ನ ಎದೆಯೊಳಗಿನ ನೋವನ್ನಷ್ಟೇ, ನಿಮ್ಮನ್ನು ಗುರಿಯಾಗಿಟ್ಕೊಂಡು ಹೇಳಿದ್ದಲ್ಲ. ಎಲ್ಲ ಮಕ್ಕಳಿಗೂ ಕೂಡ ಒಳ್ಳೆಯ ರಕ್ಷಣೆಯನ್ನು ಕೊಡಬೇಕಾದಂಥದ್ದು ಆಧುನಿಕ ವೆಲ್ಫೇರ್ ಸ್ಟೇಟ್ ಅಂತ ಏನು ಹೇಳ್ತೀವಿ, ಕಲ್ಯಾಣ ರಾಷ್ಟ್ರದ ಒಂದು ಮುಖ್ಯ ಲಕ್ಷಣ ಆಗುತ್ತೆ. ನಂತರದಲ್ಲಿ ಉಳಿದಂಥದ್ದು ಇಲ್ಲದಿದ್ದರೆ ಅರಮನೆ ಮುಂದೆ ಜಮಾಯಿಸುವಂತಹ, ಆನೆ ಮೇಲೆ ಏರುವಂತಹ, ಆನೆಗೆ ಪುಷ್ಪ ಅರ್ಚನೆ ಮಾಡುವಂತಹ, ಕಾರ್ನಲ್ಲಿ ನಿಂತ್ಕೊಂಡು ಓಡಾಡುವಂತಹ, ಮೇಲ್ಗಡೆ ಟಾಪ್ನಲ್ಲಿ ನಿಂತ್ಕೊಂಡು ಎಲ್ಲರೂ ಕೈ ಬೀಸಿ ಹೋಗುವಂಥ ಜನರಿಗೆ ಎಲ್ಲಿದೆ ಗೌರವ ಸಿಗುತ್ತೆ? ಅವಮಾನ ಆಗುತ್ತೆ. ನಾವೇ ಆಯ್ಕೆ ಮಾಡಿದಂತಹ ನಾಯಕರುಗಳಿಗೆ ತಲೆ ತಗ್ಗಿಸುವಂಥ ಕೆಲಸವೂ ನಡೀತಾ ಇರುವಂಥದ್ದು. ಇದು ಆಗಕೂಡ್ದು. ಇಲ್ಲಿಯ ಅಷ್ಟೂ ಜನ ನಮ್ಮ ನಾಯಕರುಗಳನ್ನು ಕೇಳುವಂಥದ್ದು, ಇಲ್ಲಿಯ ಜಿಲ್ಲಾಧಿಕಾರಿಗಳನ್ನು ಕೇಳುವಂಥದ್ದು, ಇಲ್ಲಿಯ ಪೊಲೀಸ್ ವ್ಯವಸ್ಥೆಯನ್ನು ಕೇಳುವಂಥದ್ದು. ಕೈ ಮುಗಿದು ಕೇಳ್ಕೊಳ್ತೀನಿ, ಬಡ ಮಕ್ಕಳನ್ನ ಕತ್ತಿಸುವಂಥ ಕೆಲಸವನ್ನು ಮಾಡಬೇಡಿ. ಅವರುಗಳ ಒಂದು ಹೆಣದ ಮೇಲೆ ನಮ್ಮ ಆಚರಣೆಗಳು ಬೇಡ. ಆಚರಣೆಗಳು ಇರೋದಾದರೆ ಮೊದಲು ತುತ್ತು ಈ ಬಡ ಮಕ್ಕಳಿಗೆ ಕೊಡೋದನ್ನ ನಾವು ಕಲ್ತ್ಕೋಬೇಕಾಗ್ತದೆ. ಅವರಿಗೆ ಜೀವನವನ್ನು ಕಟ್ಟಿಕೊಡುವಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಇನ್ನು ಮುಂದೆ ಈ ಮಗುವಿಗಾದಂತಹ ಒಂದು ದುಸ್ಥಿತಿ ಇನ್ಯಾವುದೇ ಮಗುವಿಗೆ ಆಗದ ಹಾಗೆ ನೋಡ್ಕೊಳ್ಬೇಕಾದ್ರೆ ಜಿಲ್ಲಾಡಳಿತ ಕಣ್ತೆರೆದು ನೋಡಬೇಕು, ಎಲ್ಲಿ ನಾನು ತಪ್ಪು ಮಾಡಿದ್ದೀನಿ ಅಂತ ಹೇಳುವಂಥದ್ದು. ಈ ತಪ್ಪು ಆ ಪಿಶಾಚಿ ಮಾಡಿದಂತಹ ತಪ್ಪಲ್ಲ, ಇದು ನಮ್ಮಿಂದ ನಡೆದಂತಹ ತಪ್ಪು. ಒಂದು ಪ್ರಿಕಾಷನರಿ ಮೆಥಡ್, ಒಂದು ಪ್ರೊಟೆಕ್ಟಿವ್ ಮೆಥಡ್ ನಾವು ಪಾಲಿಸಲಿಲ್ಲದಿದ್ದರೆ, ಪಾಲಿಸದೆ ಹೋದರೆ ಇಲ್ಲಿ ಬರುವಂತಹ ಮಕ್ಕಳಿಗೆ, ಮಹಿಳೆಯರಿಗೆ, ಬಡವರಿಗೆ ಯಾವುದೇ ರೀತಿಯಲ್ಲೂ ಕೂಡ ವಿಶ್ವವಿಖ್ಯಾತ Mysuru ರಕ್ಷಣೆಯನ್ನು ಕೊಡಲಾರ್ದು ಅಂತಲೇ ಹೇಳ್ತಾ ಇದ್ದೀನಿ. ಕೊನೆಯದಾಗಿ ಈ ಮಗುವನ್ನು ರಕ್ಷಣೆ ಮಗುವಿನ ವಿಚಾರದಲ್ಲಿ ಯಾರು ಕೃತ್ಯವನ್ನು ಎಸಗಿದ್ದಾನೋ ಅವನನ್ನು ಎಡೆಮುರಿ ಕಟ್ಟಿ ಜೈಲಿಗಟ್ಟಿರುವಂತಹ ಪೊಲೀಸ್ ವ್ಯವಸ್ಥೆಗೆ ನನ್ನ ಪ್ರಣಾಮಗಳನ್ನ ಹೇಳ್ತೀನಿ. ನಮಸ್ಕಾರ.